ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ನಾಳೆ ಶಾರ್ಪ್ ಹನ್ನೊಂದು ಗಂಟೆಗೆ ಬರ್ತೀರಾ ಅಲ್ವಾ ಸಿರಿಜಿ ಎಂದು ಕೇಳಿದಾಗ ಬರ್ತೀನಿ ಸರ್ ಎಂದಳು ನಗುತ್ತಾ. ಸಿರಿಜಿ ಸಿರಿಜಿ ಬಹುತ್ ಧನ್ಯವಾದ, ನಮ್ಮ ಬದುಕಿಗೆ ವಾಪಸ್ ಆಗ್ತಾ ಇರೋದಕ್ಕೆ ಬಹುತ್ ಧನ್ಯವಾದ ಎಂದಾಗ ಸರ್ ಎಂದಳು ಅರ್ಥವಾಗದೆ. ಅಂದ್ರೆ ನಮ್ಮ ಬದುಕನ್ನ ಮತ್ತೆ ಹಳೆ ದಿನಗಳಿಗೆ ವಾಪಸ್ ಮಾಡ್ತಾ ಇರೋದಕ್ಕೆ ಶುಕ್ರಿಯಾ ಎಂದ. It's okay, ನಿಮ್ಮ ಆಫೀಸ್ ಎಲ್ಲಿರೋದು ಸರ್, ನಂಗೆ ಗೊತ್ತಿಲ್ಲ ಎಂದವಳ ಬಳಿ ಸಿಮ್ ಎಂದವನು ಎಲ್ ಪಿ ಫ್ಯಾಷನ್ ಟೆಕ್ನಾಲಜಿಗೂ ಜಾಸ್ತಿ ಫೇಮಸ್ ಇಲ್ಲ ಜಿ, ಎಮ್ ಜಿ ರೋಡ್ ಹತ್ರ ಬಗಲ್ ಮೇ ಜಿ ಎಂದ. It's okay sir, famous ಆಗಿರೋ ಕಂಪ್ನಿಗಳಿಷ್ಟೇ ಇರಲಿ, ಸ್ಟಾರ್ಟಪ್ನಲ್ಲೇ ಕಲಿಯೋದಕ್ಕೆ ಹೆಚ್ಚು ಅವಕಾಶ ಸಿಗೋದು ಅಲ್ವಾ ಎಂದಳು. ಎಸ್ ಎಸ್ ಸಿರಿಜಿ, ನ್ಯೂ ಸ್ಟಾರ್ಟಪ್ ಅಂದಮೇಲೆ ಸ್ಟಾರ್ಟಪ್ಪೇ ಸರಿ, ಮೀಟ್ you ನಾಳೆ ಸಿರಿಜಿ ಎಂದವನ ಮಾತಿಗೆ ಓಕೆ ಸರ್. ದಿಗಂತ್ ಕೈಗೆ ಮೊಬೈಲ್ ಕೊಟ್ಟಾಗ ದಿಗಂತ್ ಇನ್ನೇನು ಮಾತಾಡದೆ ಬಾ, ನಾನು ಹೊರಟೆ ಎಂದ ಲಂಕಾಧಿಪತಿ. ಓಕೆ ಬಾಸ್ ಎಂದವನು ಸಿರಿ ಕಡೆ ನೋಡಿ ಏನೊಂದು ಹೇಳದೆ ಹೋದ. ಅವನು ಹೋಗೋದು ನೋಡುವ ಸಿರಿ, ಇವ್ರ ಬಾಸ್ ನನ್ನ ವಿರಾಜ್ ಸರ್ ರೀತಿ ಖಡಕ್ಕಾಗಿರ್ತಾರೆ ಅನ್ಕೊಂಡ್ರೆ ಎಷ್ಟು ಸಹಜವಾಗಿ ಮಾತಾಡಿದ್ರಲ್ವ, ಇವ್ರನ್ನ ಏನೇನೋ ಅಂದ್ಬಿಟ್ಟೆ, ಕ್ಷಮಿಸಿ ರಾಯರೇ. ಅದು ನಿಜ, ಲಂಕಾಧಿಪತಿ ರೀತಿ ಯಾರಿರೋಕ್ ಸಾಧ್ಯ? ಭೂಮಿ ಮೇಲೆ ಇರೋ ಒಂದೇ ಒಂದು ಮಾಸ್ಟರ್ ಪೀಸ್ ಅದು ಸಿಂಹಾದ್ರಿ, ವಿರಾಜ್ ಸಿಂಹಾದ್ರಿ. ಇಲ್ಲ ಇಲ್ಲ, ಮಾನ್ಸ್ಟರ್ ಪೀಸ್ ಬೇರೆ ಇದೆ, ಈ ಪುಟ್ಟ ರಾವಣ, ಇದನ್ನು ಬದಲಿಸೋಕೆ ನನಗೂ ಆಗಲ್ಲ ಅನ್ಸುತ್ತೆ, ಆದರೂ ಬದಲಿಸ್ತೀನಿ, ನಾಳೆ ಹೋಗಿ ಎಲ್ಲ ಓಕೆ ಅನ್ಸಿದ್ರೆ ಈ ರಾಮದೇವಿಂದ ಮುಕ್ತಿ ಸಿಕ್ಕಂತೆಯೇ ಎಂದ್ಕೊಂಡು ಒಳ ನಡೆದ್ಲು. ಬಾಸ್ ಯಾಕೆ ಅವಳ ಬಳಿ ನೇರವಾಗಿ ಮಾತಾಡಲಿಲ್ಲ, ಮೊಬೈಲ್ನಲ್ಲಿ ಏನು ಮಾತಾಡಿದ್ರು, ಅವ್ರ ಮಾತಿಗೆ ಎಷ್ಟು ಬೇಗ ಒಪ್ಪಿದ್ಲಲ್ಲ ಇವಳು ಎಂದು ಅನುಮಾನಿಸುತ್ತಾ ದಿಗಂತ್ ಹೊರಟ. ಎಲ್ಲ ಒಳ್ಳೇದೇ ಆಗುತ್ತೆ ಐಸು, ನೋಡಿದ್ಯಾ ಆ ಬಾಸ್ ಬಗ್ಗೆ ಒಳ್ಳೆ ಲಂಕಾಧಿಪತಿ ರೇಂಜಿಗೆ ಅನ್ಕೊಂಡಿದ್ದೆ, ಬಟ್ ಅವರು ಎಷ್ಟು ಸಹಜವಾಗಿ ಮಾತಾಡಿದ್ದಾರೆ ಅಲ್ವಾ. Don't worry, ತಡ ಮಾಡದೆ ನಾಳೆ ಬೇಗ ಮನೆ ಬಿಡು, ಇದು ರಾಯರು ನಿಂಗೆ ಕೊಡ್ತಿರೋ ಸೆಕೆಂಡ್ ಚಾನ್ಸ್, ಇದನ್ನ ಮಿಸ್ ಮಾಡ್ಕೊಳ್ಬೇಡ ಓಕೆ ಎಂದು ರಮ್ಯಾ ಬುದ್ಧಿ ಹೇಳುವಾಗ, ಧೈರ್ಯ ಮಾಡಿ ಸೆಕೆಂಡ್ ಚಾನ್ಸ್ನ ಮಿಸ್ ಮಾಡ್ಕೊಳ್ದೆ ಹೋಗಿ ಬರ್ತೀನಿ ರಮ್ಯಾ ಎಂದ್ಲು. ವೆರಿ ಗುಡ್ ಎಂದು ರಮ್ಯಾ ಅವಳ ಕೆನ್ನೆ ಹಿಂಡಿ, ನಂಗನ್ಸುತ್ತೆ ನೀನು ದುಡುಕಿ ವಿರಾಜ್ನ ಬಿಟ್ಟು ಬಂದ್ಯೇನೋ ಅಂತ, ರಾಣಿಯಂತೆ ತಲೆ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡಿಸ್ಕೊಳ್ಬೇಕಾದವಳು ಮತ್ತೆ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋ ಹಾಗಾಗಿದೆ ಎಂದಳು ಬೇಸರದಲ್ಲಿ ರಮ್ಯಾ. ಅವಳಿಗೆ ಅವಳ ಸ್ನೇಹಿತೆ ಭವಿಷ್ಯದ ಮೇಲೆ ಒಲವಿತ್ತು. ಆಗೋದೆಲ್ಲ ಒಳ್ಳೇದಕ್ಕೆ, ಈಗ ಅದೆಲ್ಲ ಯಾಕೆ ಎಂದಳು ಸಿರಿ ಮುಖ ಗಂಟಿಕ್ಕಿ. ಆಗೋದನ್ನ ತಪ್ಸೋಕೆ ನಾನ್ಯಾರು, ಎಲ್ಲ ರಾಯರೇ ಇಚ್ಛೆ ಬಿಡು, ನೀನ್ ಕೈ ಅಡುಗೆ ತಿನ್ಬೇಕು, ಬೇಗ ಬಾರಿ ಊಟ ಬಡಿಸು ಎಂದಾಗ ನಡಿ ನಡಿ ಎಂದು ಹೋದಳು ಸಿರಿ. ಇದ ವಿರಾಜ್ ದಿಗಂತ್ ಕಾಲಿಗೆ ಹಗ್ಗ ಹಾಕಿಸಿ ತಲೆ ಕೆಳಗೆ ಮಾಡಿಸಿ ಭೂಮಿಯನ್ನು ತಲೆ ಕೆಳಗೆ ಮಾಡಿ ನೋಡಲು ಸಹಾಯ ಮಾಡಿದ್ದ. ಅವನಂತೂ ಬಾಸ್ ಇಳಿಸಿ ಬಾಸ್, ಬಾಸ್ ಇಳಿಸಿ ಬಾಸ್ ಎಂದು ಬೇಡಾಡ್ತಿದ್ದ. ಆ ಹಗ್ಗವನ್ನು ಕೈಯಲ್ಲಿಡಿದು ಮೇಲೆತ್ತುವುದು ಕೆಳಗಿಳಿಸುವುದು ಮಾಡ್ತಾ, ಯಾಕ್ ದಿಗು ಭೂಮಿನ ಉಲ್ಟಾ ನೋಡೋ ಅವಕಾಶ ಸಿಕ್ಕಿಲ್ಲ ಅಂದೆ ಅಲ್ವಾ, ಎಂಜಾಯ್ ಮಾಡು ಎಂದ ವಿರಾಜ್ ಕುಳಿ ಕೆನ್ನೆಯಲ್ಲಿ ನಗುತ್ತಾ. ಬಾಸ್ ಏನೋ ಫ್ಲೋನಲ್ಲಿ ಹೇಳ್ದೆ, ಸಾರಿ ಬಾಸ್, ಬಿಟ್ಬಿಡಿ ಬಾಸ್ ಎಂದು ಬೇಲಾಡುವಾಗ ಅವಳಿಗೆ ಮರ್ಯಾದೆ ಕೊಟ್ಟು ಮಾತಾಡು ಅಂದ್ರೆ ಬೇಕಿಲ್ಲದೆ ಇರೋದೆಲ್ಲ ಮಾತಾಡ್ತೀಯ ಮಗನೇ ಎಂದವನು ಮತ್ತೆ ಮತ್ತೆ ಮೇಲೆತ್ತಬೇಕು ಹಗ್ಗವನ್ನ. ಬಾಸ್ ಮರ್ಯಾದೆ ಕೊಡ್ತೀನಿ ಬಿಟ್ಬಿಡಿ ಬಾಸ್ ಎಂದ. ಆದರೂ ಅನುಮಾನ ಬಂದಂತೆ ಅವರು ನಿಮಗೆ ಏನಾಗಬೇಕು ಬಾಸ್, ಯಾಕೆ ನಂಗೆ ಮರ್ಯಾದೆ ಕೊಡೋಕೆ ಹೇಳ್ತಿದ್ದೀರಾ ಎಂದು ಪ್ರಶ್ನೆ ಮಾಡಿದಾಗ ವಿರಾಜ್ ಉತ್ತರಿಸುವ ಮುನ್ನವೇ, ಆ ಗೊತ್ತಾಯ್ತು, ಅವರು ಆ ಸಣ್ಣ ವಯಸ್ಸಲ್ಲಿ ಓಡೋಗಿದ್ದ ನಿಮ್ಮ ತಂಗಿ ಎಂದ. ಈಗಂತೂ ವಿರಾಜ್ಗೆ ಕೋಪ ಉಕ್ಕಿತ್ತು. ಹಗ್ಗವನ್ನ ರಪ್ಪೆಂದು ಮೇಲೆತ್ತಿದ. ದಿಗಂತ್ ತಲೆ ನೆಲಕ್ಕೆ ಗುದ್ಕೊಂಡು ಅಮ್ಮ ನಾನಿವತ್ತೇ ಸತ್ತೆ ಅಮ್ಮ ಎಂದು ಚೀರುವಾಗ, ತಂಗಿ ಅಂದ್ರೆ ಮಗನೇ ಇವತ್ತೇ ತಿಥಿ ಎಂದು ಎಂದಾಗ, ಅಲ್ಲ ಅಲ್ಲ ತಂಗಿ ಅಲ್ಲ, ಹಾ ಗರ್ಲ್ ಫ್ರೆಂಡಾ ಬಾಸ್ ಎಂದ. ಈಗ ಹಗ್ಗ ಮೇಲೆತ್ತಿ ಒಂದೆರಡು ಬಾರಿ ಸುತ್ತುವಂತೆ ಅಲುಗಾಡಿಸಿದ. ಅಲ್ಲ ಅಲ್ಲ ಯೋಚನೆ ಮಾಡ್ತೀನಿ ಯೋಚನೆ ಮಾಡ್ತೀನಿ ಎಂದವನು ಆಲೋಚಿಸಿ ಮಂಡೋದರಿ ಎಂದ. ಈಗ ಹಗ್ಗವನ್ನ ಕೈಬಿಟ್ಟು ಬಿಟ್ಟ ವಿರಾಜ್. ತಕ್ಷಣ ನೆಲದ ಮೇಲೆ ದೊಪ್ಪನೆ ಬಿತ್ತು ಮೈಕೈ ನೋಡ್ಕೊಳ್ತು. ಬಾಸ್ ಮಂಡೋದರಿ ಮೇಡಮ್ಮ ಎಂದ ಅಚ್ಚರಿಯ ನೋಟ ಬೀರುತ್ತ. ಆಗ ವಿರಾಜ್ ಮುಖದಲ್ಲಿ ನಗು ಮೂಡಿತ್ತು. ಅದನ್ನು ನೋಡಿದ ದಿಗಂತ್, ಅಂದ್ಕೊಂಡೆ ಬಾಸ್ ಅವರನ್ನು ನೋಡಿನೇ ಅನ್ಕೊಂಡೆ, ಇಷ್ಟು ಸುಂದರವಾಗಿರೋರು ನಿಜಕ್ಕೂ ಮಂಡೋದ್ರಿ ಅಂತ ಮೀರಿಸ್ತಾರಾ ಅಂತ ಗೊತ್ತಾಗೋಯ್ತು, ಅವರೇ ಮಂಡೋದ್ರಿ ಅಂತ. ಮೇಡಮ್ ಸೂಪರ್ ಸರ್ ಎಂದ. ನನ್ನ ಮಂಡೋದ್ರಿ ಅಂದಮೇಲೆ ಸುಮ್ಮನೆನ, ನಾನು ಯಾರು ಅಂತ ಕೋಪದಲ್ಲಿ ಮನೆಗೆ ನುಗ್ದೆ, ಯಾರೂ ಕಾಣಿಸ್ಲೇ ಇಲ್ಲ. ಆಗ ಒಂದು ಧ್ವನಿ ಕೇಳಿಸ್ತು ಎನ್ನುತ್ತಾ ಮನೆಗೆ ಹೋದಾಗ ಏನಾಯಿತು ಅಂತ ಸಣ್ಣ ಫ್ಲ್ಯಾಶ್ ಬ್ಯಾಕ್ ಹೇಳಿದ. ಫ್ಲ್ಯಾಶ್ ಬ್ಯಾಕ್ ಇವತ್ತಿದೆ ಅವಳಿಗೆ, ನನ್ನೇ ಅವಳ ಪಾದದ ಬಳಿ ಬರುವಂತೆ ಮಾಡ್ತೀಯಾನೆ ಪೊಗ್ರಿನ್ ಕುರಿ ಎಂದ್ಕೊಂಡು ಸುತ್ತೆಲ್ಲ ನೋಡ್ತಾ ಇದ್ದ ವಿರಾಜ್ ಕಿವಿಗೆ, ವಿದ್ಯುತ್ ಇಲ್ಲಿ ಸಾಂಬಾರ್ ಬಡಿಸು ಬಾ ಬೇಗ ಎನ್ನುತ್ತಾ ಪರಿಚಿತ ಧ್ವನಿ ಕೇಳಿತು. ಆ ಧ್ವನಿ ಕೇಳಿಸಿದ ತಕ್ಷಣ ಅದನ್ನೇ ಆಲಿಸ್ತಾ ಹೆಜ್ಜೆ ಸಾಗಿಸ್ತಾ ವಿರಾಜ್, ವಿದ್ಯುತ್ ಇಲ್ಲಿ ಮೋದಕ ಇಡಪ್ಪ ಎನ್ನುತ್ತಿದ್ದ ಹುಡುಗಿಯ ಕಡೆಗೆ ತನ್ನ ನೋಟ ಅಗಲಿಸಿದನು ವಿರಾಜ್. ನೇರಳೆ ಬಣ್ಣ ಬಂಗಾರದಂಚಿನ ಸೀರೆ ಉಟ್ಟಿದ್ದ ನಗುಮೊಗದಿ ಊಟ ಬಡಿಸ್ತಿದ್ಲು. ಊಟ ಮಾಡ್ತಿದ್ದವರು ತಲೆಗಳ ಅಡ್ಡ ಬರ್ತಿದ್ದ ಕಾರಣ ವಿರಾಜ್ಗೆ ಅವಳು ಯಾರೆಂದು ಗೊತ್ತಾಗ್ತಾ ಇಲ್ಲ. ಕೊಂಚ ತಾಳ್ಮೆ ಹೆಚ್ಚಿಸ್ಕೊಂಡು ನೋಡುವಾಗ ಅವಳ ಕೊರಳು ಕಂಡಿತ್ತು. ಅದರ ಮೇಲೆ ಸಣ್ಣ ಗಾಯ. ಅದನ್ನು ನೋಡಿದ ಹೃದಯವೀಗ ಮಂಡೋದರಿ ಅಲ್ಲ ತಾನೆ ಎಂದು ಪ್ರಶ್ನಿಸಿದ್ರೆ ಮಂಡೋದರಿಯೇ ಎನ್ನುವಂತೆ ಬಾಗಿದ್ದವಳು ಈಗ ನೇರವಾಗಿ ನಿಂತಳು. ಎಲ್ಲರೂ ಆರಾಮಾಗಿ ಊಟ ಮಾಡಿ ಎಂದು ನಗುಮೊಗದಲ್ಲಿ ಹೇಳ್ತಾ ಇದ್ದವಳ ನೋಡಿದವನ ಹೃದಯ ಮಂಡು ನನ್ ನನ್ನ ಮಂಡೋದ್ರಿ ನನ್ನ ಮಂಡೋದ್ರಿ ಎಂದು ಹುಚ್ಚೆತ್ತು ಕುಣಿಯುವಂತೆ ಮಾಡ್ತು. ಅವನ ಕಣ್ಗಳಲ್ಲಿ ಪ್ರೇಮಧಾರೆ ಆವರಿಸಿತು. ಅವಳ ಜೊತೆಗೆ ಕಳೆದ ಸಿಹಿ ಕಹಿಯ ಎಲ್ಲ ಕ್ಷಣಗಳು ನೆನಪಾದವು. ಆದರೆ ಅವನಿಗೆ ಈ ಸಂತೋಷವನ್ನ ಸಂಭ್ರಮಿಸಲು ಅಸಾಧ್ಯವಾಯಿತು. ಈಗ ಅವಳ ಎದುರು ನೇರವಾಗಿ ಹೋಗಿ ನಿಂತರೆ ಪುನಃ ಕಲಹವಾಗುತ್ತೆ ಎಂದು ಮರೆಮಾಚಿ ನಿಂತು ಬಾಗ್ಲಲ್ಲೇ ಅವಳನ್ನ ಸುದೀರ್ಘವಾಗಿ ನೋಡ್ತಾ ನಿಂತ. ಅವಳು ವಿದ್ಯುತ್ ಜೊತೆಗೆ ಮಾತಾಡ್ತಾ ನಿಂತಿದ್ಲು. ವಿದ್ಯುತ್ ಕೂಡ ಗಡ್ಡ ತೆರೆದು ಭುಜ ಮುಟ್ಟಿದ್ದ ಕೂದಲನ್ನು ಕತ್ತರಿಸಿ ನೀಟ್ ಹೇರ್ ಕಟ್ ಮಾಡಿ ಶೇವ್ ಮಾಡಿಸಿ ಮೈಕೈ ತುಂಬಿಕೊಂಡು ತುಂಬ ಸಭ್ಯಸ್ಥನಂತೆ ತಯಾರಾಗಿದ್ದ.
ಎಷ್ಟು ಬದಲಾವಣೆ ಅನ್ನಿಸ್ತು ವಿರಾಜ್ಗೆ. ಸಿರಿ ಮಾತುಗಳು ಅವನ ಕಿವಿಗೆ ಹಬ್ಬದ ಮೋದಕವಷ್ಟೇ ಸಿಹಿಯಾಗಿ ಕೇಳಿದ್ರೆ ಅವಳನ್ನು ನೋಡಿ ಹಬ್ಬದ ಊಟ ತಿಂದಷ್ಟೇ ಸಿಹಿಯಾಗಿತ್ತು ಆ ಕಣ್ಗಳಿಗೆ. ತ್ಯೂತ್, ನಾನು ಹೋಗಿ ಮಜ್ಜಿಗೆ ತರ್ತೀನಿ, ನೀನು ನೋಡ್ಕೊ ಎಂದವಳು ಇನ್ನೇನು ಬಾಗ್ಲತ್ತ ತಡಿಬೇಕು. ವಿರಾಜ್ಗೆ ಇದು ಸರಿಯಾದ ಸಮಯವಲ್ಲ, ಅವಳ ಕಣ್ಣಿಗೆ ಬೀಳೋದಕ್ಕೆ ಎನಿಸಿ ಬಾಗ್ಲಿನ ಹಿಂದಕ್ಕೆ ಮರೆಮಾಚಿ ನಿಂತ. ಸಿರಿ ತನ್ನ ಪಾಡಿಗೆ ಅಡುಗೆ ಮನೆಯತ್ತ ನಡೆದ್ಲು. ಹೋಗ್ತಿದ್ದವಳನ್ನ ಪಾಚಿ ಅಪ್ಪಬೇಕು ಅನ್ಸಿದ್ರೂ ಕೈ ಕಟ್ಕೊಂಡ. ಅವಳ ಬಳಿ ಹೃದಯ ಮಾತೆಲ್ಲ ಹೇಳುವ ಮನಸ್ಸಾದ್ರೂ ತನ್ನನ್ನು ಬಲವಂತವಾಗಿ ತಡೆದುಕೊಂಡ. ಮಂಡೋದ್ರಿ, ನೀನು ಇಲ್ಲೇ ಇದ್ಯಾ? ಅಂದ್ರೆ ನನ್ನ ಬಳಿ ಕೆಲಸಕ್ಕೆ ಅಪ್ಲೈ ಮಾಡಿರೋ ಆ ಥರ್ಡ್ ಪಾರ್ಟಿ ನೀನಾ? ನೀನಂತ ಗೊತ್ತಿದ್ರೆ ಮೊನ್ನೆ ರಿಜೆಕ್ಟ್ ಮಾಡ್ತಾನೆ ಇರಲಿಲ್ವಲ್ಲ ಬಂಗಾರಿ. ಇರಲಿ ಬಿಡು, ಈಗ ನಾನು ಏನಾದರೂ ನಿನ್ನ ಮುಂದೆ ಬಂದರೆ ನೀನು ನನ್ನ ಹಾಗೆ ನನ್ನ ಕೆಲಸವನ್ನು ರಿಜೆಕ್ಟ್ ಮಾಡ್ತೀಯ. ಸೊ ಅಂಥ ದಟ್ಟ ಕೆಲಸ ನಾನು ಮಾಡಲ್ಲ ಬಂಗಾರಿ. ಒಂದ್ಸತಿ ನಿನ್ನ ಕಳ್ಕೊಂಡಿದ್ದೇನೆ, ಮತ್ತೊಮ್ಮೆ ನನ್ನಿಂದ ಆಗೋದಿಲ್ಲ. ಅಂಥ ದಟ್ಟ ಕೆಲಸ ಮಾಡಲ್ಲ ನಿನ್ನ ಲಂಕಾಧಿಪತಿ. ಈ ಸತಿ ನಿನ್ನ ಬಿಟ್ಕೊಡಲ್ಲ. ನೀನು ಸಿಕ್ಕರೆ ಸಾಕು ಅಂತ ಕಾಯ್ತಿದ್ದವ್ ನಾನು, ಈಗ ಸಿಕ್ಕಿದ್ಯಾ, ಇನ್ನು ಬಿಟ್ಕೊಡ್ತೀನ? ಪ್ರಾಣ ಹೋದರೂ ಸರಿ ನಿನ್ನಿಂದ ದೂರ ಆಗಲ್ಲ ನಾನು. ಮತ್ತೆ ನಿನ್ನ ಪ್ರೀತಿನ ಹೇಗೆ ಗೆಲ್ತೀನಿ ಅಂತ ನೋಡ್ತಾ ಇರು, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಎಂದ್ಕೊಂಡವನು ಅಲ್ಲಿಂದ ವಾಪಸ್ ಹೊರಟು ದಿಗಂತ್ಗೆ ಫೋನ್ ಮಾಡಿ ಸಿರಿ ಜೊತೆಗೆ ಧ್ವನಿ ಬದಲಿಸಿ ಮಾತಾಡಿದ. ವಾಸ್ತವ ಸೊ ಈಗ ಅವಳು ನಾನು ಯಾರು ಅಂತ ಕೆಲ್ಸಕ್ಕೆ ಬರ್ತಾಳೆ. ಅವಳು ನಮ್ಮ ಜೊತೆಗೆ ಕಾಂಟ್ರಾಕ್ಟ್ಗೆ ಸೈನ್ ಮಾಡೋವರೆಗೂ ನಾನು ಅವಳ ಬಾಸ್ ಸಿಂಹಾದ್ರಿ ವಿರಾಜ್ ಸಿಂಹಾದ್ರಿ ಅಂತ ಗೊತ್ತಾಗಬಾರ್ದು. ಅದಕ್ಕೆ ನಮ್ಮ ಕಂಪ್ನಿ ನೇಮ್ ಬೋರ್ಡ್, ನನ್ನ ಫೋಟೋ, ವಿರಾಜ್ ಸಿಂಹಾದ್ರಿ ಅಂತ ಗುರುತಿಸೋ ಎಲ್ಲ ಕ್ಲೂಸ್ ನಾಳೆ ಒಂದಿನ ಹೈಡ್ ಆಗಬೇಕು ಎಂದವನು ಏನೆಲ್ಲ ಬದಲಿಸಬೇಕು, ಹೇಗೆಲ್ಲ ನಿಭಾಯಿಸಬೇಕು ಎಂದು ತಿಳಿಸಿ ಹೇಳಿದ. ಬಾಸ್, ನಾನು ಇದೆಲ್ಲ ನೋಡ್ಕೊಳ್ತೀನಿ ಬಾಸ್. ಮೇಡಮ್ ಮತ್ತು ನಿಮ್ಮ ಲೈಫ್ಗೆ ವಾಪಸ್ ಆದರೆ ಸಾಕು, ಉಳಿದ ಕತೆ ನೀವು ಹೇಳಿಬಿಟ್ರೆ ನಾನು ಕೇಳಿಬಿಟ್ರೆ ಪಾವನ ಈ ಜನ್ಮ ಎಂದ ದಿಗಂತ್. ನನ್ನೇ ದುರುಗುಟ್ಟಿ, ಈಗ ಈ ಓವರ್ ಆ್ಯಕ್ಟಿಂಗ್ ಬಿಟ್ಟು ಹೇಳಿದ ಕೆಲಸ ಮಾಡೋಗು, ಏನಾದರೂ ಎಡವಟ್ಟಾಗಬೇಕು ಎಂದು ವಿರಾಜ್ ದೌಡೆ ಬಿಗಿದಾಗ ಹೆದರುವ ದಿಗಂತ್, ನಾನು ನಿಮ್ಮ ಕತೆ ಕೇಳಿ ಬುಕ್ ಪಬ್ಲಿಷ್ ಮಾಡುವ ತನಕ ಬದುಕಿರಬೇಕು ಬಾಸ್, ಅದಕ್ಕಾದರೂ ಎಡವಟ್ಟು ಮಾಡಲ್ಲ ಬಿಡಿ ಎಂದು ಓಡಿದ. ಅವನು ಹೋದ ನಂತರ ಮಿಸ್ಸಸ್ ವಿರಾಜ್ ಸಿಂಹಾದ್ರಿ ಕೈಯಲ್ಲಿ ಕಾಂಟ್ರಾಕ್ಟ್ ಸೈನ್ ಒಂದಾಗಲಿ, ಆಮೇಲಿದ್ದೆ ಎಂದ್ಕೊಂಡು ನಾಳೆಗಾಗಿ ತೀರಾ ಎಕ್ಸೈಟ್ ಆದವನು ವಿರಾಜ್ ಸಿಂಹಾದ್ರಿ. ಮುಂದೆ ಯಾವ ಅಡೆತಡೆ ಇಲ್ಲದೆ ಸಹಿ ಹಾಕಿಸ್ಕೊಳ್ತಾನ ಲಂಕಾಧಿಪತಿ. ಸಹಿ ಹಾಕಿದ ಮೇಲೆ ಸಿರಿಗೆ ವಿರಾಜ್ ಸಿಂಹಾದ್ರಿ ತನ್ನ ಬಾಸ್ ಅಂತ ಗೊತ್ತಾದರೆ ಏನು ಮಾಡ್ತಾಳೆ ನೋಡೋಣ. ಯಾರೆಲ್ಲ ಎಕ್ಸೈಟ್ ಆಗಿದ್ದೀರಾ ಇನ್ನು ಮುಂದೆ ವಿರಾಜ್ ಸಿಂಹಾದ್ರಿ ಅಲಿಯಾಸ್ ಲಂಕಾಧಿಪತಿ ತನ್ನ ಮಂಡೋದರಿಂದ ತನ್ನ ಲೈಫ್ಗೆ ಮತ್ತೆ ವಾಪಸ್ ಪಡೆಯೋದಕ್ಕೆ ಏನೆಲ್ಲ ಹರಸಾಹಸ ಮಾಡ್ತಾನೆ ಅಂತ ನೋಡೋದಕ್ಕೆ ಕಮೆಂಟ್ ಮಾಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.